ಪ್ರತಿನಿತ್ಯ ನಾವು ಅಡುಗೆ ಮನೆಯಲ್ಲಿರ್ಬೋದು ಅಥವಾ ಮನೆಯಲ್ಲೇ ಇರ್ಬೋದು, ಗೃಹಿಣಿಯರಾಗಿದ್ರಂತೂ ಎಲ್ಲ ಕೆಲಸಗಳು ರಿಪಿಟೇಟಿವ್ ಆಗಿ ಮಾಡ್ತಾನೆ ಇರಬೇಕಾಗತ್ತೆ. ಲೈಕ್ ಫಾರ್ ಎಕ್ಸಾಂಪಲ್, ಪ್ರತಿದಿನ ಅದೇ ಅಡುಗೆ ಮಾಡು, ಅಡುಗೆ ಮನೆ ಕ್ಲೀನ್ ಮಾಡು, ಪಾತ್ರೆ ತೊಳಿ, ಸಿಂಕ್ ತೊಳಿ, ಮನೆ ನೀಟಾಗಿ ಇಟ್ಟಿರು. ಸೊ ಇದನ್ನೇ ಪ್ರತಿದಿನ ಅದೇ ಅದೇ ಕೆಲಸಗಳನ್ನು ಮಾಡ್ತಾನೆ ಇರಬೇಕು ಅಂತ ಆದಾಗ ಯಾರಿಗಾದರೂ ಫ್ರಸ್ಟ್ರೇಷನ್ ಆಗತ್ತೆ, ಮಾಡಿದ್ದೇ ಮಾಡಬೇಕಲ್ಲ ಅಂತ ಬೋರ್ ಕೂಡ ಆಗತ್ತೆ. ಆದರೆ ನಮಗೆ ಹೀಗೆ ಬೋರ್ ಆಗ್ತಿದೆ ಅಥವಾ ಫ್ರಸ್ಟ್ರೇಟ್ ಆಗ್ತಿದೆ ಅಂತ ಮನೆ ಕೆಲಸನೆಲ್ಲ ಮಾಡೋದು ಬಿಟ್ಟು ನಾವು ಸುಮ್ಮನೆ ಕೂತ್ಕೊಂಡ್ರೂ ಕೂಡ ದಿನ ನಡೆಯಲ್ಲ, ಮನೆ ನಡೆಯಲ್ಲ. ಮನೆ ಕೂಡ ನೀಟಾಗಿರಬೇಕು. ಹಾಗೆ ನಾವು ನಮ್ಮ ಈ ಒಂದು ಕೆಲಸಗಳನ್ನೆಲ್ಲ ನಾವು ಪ್ರತಿನಿತ್ಯ ಮಾಡೋದನ್ನೇ ಮಾಡೋದಾದರೂ ಕೂಡ ಅದರಲ್ಲೇ ಒಂದು ಚಿಕ್ಕ ಪುಟ್ಟ ಹೊಸತನವನ್ನು ಮಾಡಿಕೊಂಡಾಗ ಕೆಲಸ ಕೂಡ ಇಂಟ್ರೆಸ್ಟಿಂಗ್ ಅಂತ ಅನಿಸತ್ತೆ. ನಾನೇನು ಮಾಡ್ತೀನಿ ಅಂದರೆ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇರ್ತೀನಿ ಆಗಾಗ. ಲೈಕ್ ಒಂದು ನಾನು ಈ ಥರ ಪಾತ್ರೆ ತೊಳೆಯೋದು ಸ್ವಲ್ಪ ನನಗೆ boring ಕೆಲಸ. ಸೊ ಈ ಥರ boring ಕೆಲಸ ಇರುವಾಗ ನಾನೇನು ಮಾಡ್ತೀನಿ ಅಂದರೆ ನನಗಿಷ್ಟ ಆಗುವಂಥ ಯಾವುದಾದ್ರೂ ಮ್ಯೂಸಿಕ್ಕನ್ನು ಕೇಳ್ತಾ ಕೆಲಸ ಮಾಡೋದು, ಇಲ್ಲ ಅಂದರೆ ನನಗಿಷ್ಟ ಆಗುವಂಥ ಕೆಲವರು ಸಂದರ್ಶನಗಳು ಬೇಕಾದಷ್ಟು ಇವಾಗ ಯೂಟ್ಯೂಬ್ ಚಾನಲಲ್ಲೇ ಸಿಗತ್ತೆ. ಸೊ ಅವರು ಅವರ ಜೀವನವನ್ನು ಹೇಗೆ ನಡೆಸ್ತಾರೆ ಅಥವಾ ಅವರು ಹೇಗೆ ಕೆಲಸಗಳನ್ನು ನಿರ್ವಹಿಸ್ತಾರೆ, ಅವರ ಜೀವನದಲ್ಲಿ ಅವರು ಏನೆಲ್ಲ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ, ಅದರಲ್ಲಿ ಕೆಲವೊಂದಾರು ನಮಗೆ ಯೂಸ್ ಆಗುವಂಥದ್ದು ಇರಬಹುದು. ಸೊ ನಾನು ಈ ರೀತಿಯಾಗಿ ಅವರ ಸಂದರ್ಶನಗಳನ್ನೆಲ್ಲ ಕೇಳ್ಕೊಳ್ತಾ ಆರಾಮಾಗಿ ಈ ಥರ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನನ್ನ ಲಕ್ಷ್ಯ ಎಲ್ಲ ಆಲ್ಮೋಸ್ಟು ಅಂದರೆ ಆ ಸಂದರ್ಶನವನ್ನು ಕೇಳೋದ್ರಲ್ಲಿ ಆಗಿರುತ್ತಲ್ವ, ಹಾಗಾಗಿ ಕೆಲಸ ಮಾಡಿದಾಗೂ ಕಾಣಿಸೋದಿಲ್ಲ. ಸುಮ್ಮನೆ ಸೈಲೆಂಟಾಗಿ ಕೆಲಸ ಮಾಡ್ತಾಯಿದ್ರೆ ಸ್ವಲ್ಪ ಬೋರ್ ಅಂತ ಅನಿಸೋದು ಸಹಜ. ಯಾರಪ್ಪ ಮಾಡ್ತಾರೆ, ಅದನ್ನೇ ಮಾಡಬೇಕು. ಇವಾಗ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ನೀವು ನೋಡ್ತಿರೋ ಹಾಗೆ ಈ ಸಿಂಕನ್ನು ನಾನೇನು ತೊಳಿತಾ ಇದ್ದೀನಿ, ಇವತ್ತು ನಾನು ಕ್ಲೀನಾಗಿ ತೊಳೆದೆ, ಬಟ್ ಅದಿನ್ನು 2 ದಿವಸಕ್ಕೆ ಮತ್ತೆ ಅಷ್ಟೇ ಕೊಳೆಯಾಗಿರುತ್ತೆ. ಹಾಗಂತ ನಾನು ತೊಳೆದೇ ಇರೋಕ್ಕೂ ಬರೋದಿಲ್ಲ. ಸೊ ಪ್ರತಿಯೊಬ್ಬರ ಮನೇಲೂ ಈ ಒಂದು ಏನು ಸಂದರ್ಭಗಳು ಅರೈಸ್ ಆಗ್ತಾನೆ ಇರುತ್ತೆ. ಬಟ್ ನಾವೇನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಕೆಲಸಗಳು ರಿಪಿಟೇಟಿವ್ ಆಗಿ ಮಾಡ್ತಾ ಇದ್ದರೆ ಬೋರ್ ಫ್ರಸ್ಟ್ರೇಷನ್ ಎಲ್ಲ ಆದರೂ ಕೂಡ ಅದರಲ್ಲೇ ಏನೋ ಒಂದು ಹೊಸತನವನ್ನು ಕಂಡುಕೊಂಡು ನಾವು ಮಾಡ್ತಾ ಹೋದಾಗ ನಮ್ಮ ಕೆಲಸ ಕೂಡ ಈಸಿ ಆಗತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಶುಕ್ರವಾರ ಅಲ್ವಾ, ಹಾಗಾಗಿ ನಾಳೆ ನಾಡ್ದಿಗೆ ತಿಂಡಿ ಚಿಂತೆ ಬೇಡ ಅಂತೇಳಿ ನಾನು ಈಗಲೇ ದೋಸೆಗೆ ನೆನೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆಗೆ ನಾನಿಲ್ಲಿ ದೋಸೆ ಅಕ್ಕಿ ಹಾಗೆ ಉದ್ದಿನಬೇಳೆ ಮತ್ತು ಒಂದು ಸ್ವಲ್ಪ ಮೆಂತ್ಯ ಕಾಳು ಇದಿಷ್ಟನ್ನು ಹಾಕಿ ನೆನೆ ಹಾಕ್ಕೊಳ್ತೀನಿ. ನೆಕ್ಸ್ಟ್ ಅದನ್ನು ರುಬ್ಬಬೇಕಾದ್ರೆ ಸ್ವಲ್ಪ ಅವಲಕ್ಕಿಯನ್ನು ಕೂಡ ಸೇರಿಸ್ಕೊಳ್ತೀನಿ. ಏನು ಮಾಡ್ತಿದ್ಯಾ?
ಮೆಣಸನ್ ಕೊಯ್ತಿದ್ದೀನಿ.
ಹಾಂ,
ಮೆಣಸನ್ ನೋಡ್ತಾ ಇದ್ದೀನಿ ಹೆಂಗಿದೆ ಅಂತ.
ಮೆಣಸಾ?
ಹಾ,
ತೋರ್ಸು.
ಇನ್ನೂ ಆಗಿದೆ.
ಹೌದಲ್ಲ?
ಕಿರ್.
ಒಳ್ಳೆ ಮಳೆ ಬಂದು ಹೋಯ್ತು ಇವಾಗ ಜಸ್ಟು. ಸೊ ಸಮಯ 4:30 ಆಗ್ತಾ ಇದೆ. ನಾನು ಮಗಳನ್ನು ಕರ್ಕೊಂಡು ಬರಬೇಕಾದ್ರೆ ಎಲ್ಲಿ ಮಳೆ ಬಂದ್ಬಿಡತ್ತೋ ಅಂತ ಅಂದ್ಕೊಳ್ತಿದ್ದೆ. ಪುಣ್ಯ ನಾನು ಕರ್ಕೊಂಡು ಬರೋ ತನಕನೂ ಮಳೆ ಬಂದಿಲ್ಲ, ಜಸ್ಟ್ ಬಚಾವು. ಹಾಗೆ ಇವತ್ತು ಶುಕ್ರವಾರ, ಸೊ ನಾಳೆ ನಾಡಿದ್ದು ಎಲ್ಲ ನಾನು ಮಷಿನ್ ಮುಟ್ಟಂಗಿಲ್ಲ. ಸೊ ನಾಳೆಗೆ ಒಂದು ವಿಡಿಯೋನ ಹಾಕಬೇಕು. ಅಂದರೆ ನಾನು ನೂಲು ಚಾನಲಲ್ಲಿ 3 ವೀಡಿಯೋಸ್ ಅಂತ ಮಾಡ್ಕೊಂಡಿದ್ದೀನಿ. ಲೈಕ್ ಟ್ಯೂಸ್ಡೇ, ಥರ್ಸ್ಡೇ ಮತ್ತು ಸ್ಯಾಟರ್ಡೇ, 3 ದಿನನೂ ವೀಡಿಯೋಸ್ ಬರಲೇಬೇಕು ಅಂತ ಹೇಳಿ. ಹಾಗಾಗಿ ಈಗ ನಾಳೆ ಸ್ಯಾಟರ್ಡೇ ಅಲ್ವಾ, ಸೊ ನಾಳೆಗೆ ಹಾಕೋಕ್ಕೆ ವಿಡಿಯೋ ರೆಡಿ ಇದೆ, ಆಗಲೇ ಅಪ್ಲೋಡ್ ಮಾಡಿಟ್ಟಿದ್ದೀನಿ. ನಾಳೆ I mean public ಮಾಡಬೇಕಷ್ಟೇ. ಸೊ ಈಗ ಇನ್ನೊಂದು ಏನಾದರೂ ಹೊಲಿಯೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಒಂದು ಲಂಚ್ ಬ್ಯಾಗನ್ನು ಹೇಗೆ ಮಾಡೋದು ಅನ್ನೋದ್ರ ವಿಡಿಯೋ ಮಾಡಬೇಕು ಅಂತ ಹೇಳಿ. ಈಗ 4:30 ಆಯಿತು ಟೈಮು, ಇವಾಗ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಸುಮಾರಷ್ಟು ಕೆಲಸಗಳು ಕೂಡ ಇದೆ. ನಾಳೆ ಸ್ಯಾಟರ್ಡೇ ಆಗಿರೋದ್ರಿಂದ ನಾಳೆ ಬೆಳಗ್ಗೆ ತಿಂಡಿಗೆ ನಾನು ದೋಸೆಗೆ ನೆನೆ ಹಾಕಿದ್ದೀನಿ, ಹಾಗಾಗಿ ಅದನ್ನು ರುಬ್ಬಬೇಕು. ಹಾಗೆ ಇವತ್ತು ಬೆಳಗ್ಗೆ ನಾನು ಪುಳಿಯೋಗರೆ ಮಾಡಿದ್ದೆ, ಸೊ ಬೆಳಗ್ಗೆ ಮಧ್ಯಾಹ್ನ ಅದೇ ಆಯಿತು. ಸೊ ಇವಾಗ ರಾತ್ರಿಗೆ ನೋಡ್ಬೇಕು ಏನು ಮಾಡೋದು ಅಂತ, ಚಪಾತಿ ಮಾಡೋದಾ ಅಥವಾ ಇನ್ನೇನಾದರೂ ಮಾಡ್ಕೊಳ್ಳೋದಾ ಅಂತ ನೋಡಬೇಕು. ಸೊ ಈ ರಾತ್ರಿನ ಅಡುಗೆ ಕೂಡ ಮಾಡೋದಿದೆ. ಸೊ ಇವಾಗ ಒಂದು 6 ಗಂಟೆ 6:30 ತನಕ ನನಗೆ ಸ್ಟಿಚಿಂಗಿಗೆ ಟೈಮ್ ಇದೆ. ಸೊ ಆದಷ್ಟು ಬೇಗ ಅದನ್ನೊಂದು ಮುಗಿಸ್ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇವಾಗ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ ಹೇಗೆ ಎಲ್ಲ ಹೋಗುತ್ತೆ ಅಂತ ಹೇಳಿ. ಸೊ ಬನ್ನಿ ಇವಾಗ ನಾನು ಶುರು ಮಾಡ್ತೀನಿ. ಸೊ ಕಟ್ಟಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ ಇವಾಗ. ಸೊ ನನ್ನ ಮಗಳು ನೋಡಿ, ಇವತ್ತು ಎನಿವೇ ನಾಳೆ ರಜಾ ಇದೆ, ನಾಡ್ದು ರಜಾ ಇದೆ ಅಂದರೆ ಆರಾಮಾಗಿ ಟಿವಿ ನೋಡ್ತಾ ಕೂತ್ಕೊಳ್ಳೋದು. ಇಲ್ಲಿ ಜಾಸ್ತಿ ಜನ ನೋಡೋಕೆ ಇಷ್ಟಪಡೋದು ವ್ಲಾಗ್ಸು ಮತ್ತು ರೆಸಿಪೀಸು ಇದನ್ನೆಲ್ಲ. ಸೊ ನಾನು ಮತ್ತೆ ಸ್ಟಿಚಿಂಗಿಂದು ಇದಕ್ಕೆ ಹಾಕಿದರೆ ಜನ ನೋಡೋಕೆ ಇಷ್ಟಪಡಲ್ಲ. ಹಾಗಾಗಿ ನೀವು ಡೀಟೇಲ್ಡ್ ವಿಡಿಯೋ ಸ್ಟೆಪ್ ವೈಸ್ ಹೇಗೆ ಮಾಡೋದು ಅನ್ನೋದನ್ನು ಅಲ್ಲೇ ನೋಡಬಹುದು. ಸೊ ಮಳೆ ಬಂದು ನಿಂತಿರೋದಕ್ಕೆ ಒಂಥರ ಕಾಮ್ ಆಗಿದೆ ವೆದರು. ನೋಡಿ ನಮ್ಮ ಮರ ಎಲ್ಲ ಸ್ನಾನ ಮಾಡಿ ನಿಂತ್ಕೊಂಡಂಗಿದೆ, ತೋರಿಸ್ತೀನಿ. ಈಗ ಮಗಳನ್ನು ಸ್ಕೂಲಿಂದ ಕರ್ಕೊಂಡು ಬಂದಿದ್ದಾಯಿತು. ಹಾಗೆ ಅವಳಿಗೆ ಊಟ ಎಲ್ಲ ತಿನ್ನಿಸಿದ್ದಾಯಿತು. ಸ್ವಲ್ಪ ಹೊತ್ತು ಅವಳು ಕೂಡ ರಿಲ್ಯಾಕ್ಸ್ ಮಾಡ್ತಾಳೆ, ಲೈಕ್ TV ಏನಾದರೂ ನೋಡ್ತಾ ಇರ್ತಾಳೆ. ಮತ್ತು ನಾನು ಕೂಡ ನಂದು ಸ್ಟಿಚಿಂಗ್ ಏನಾದರೂ ಇದ್ದರೆ, ಇವತ್ತು ಬೆಳಗ್ಗೆ ಸಾಕಷ್ಟು ಕ್ಲೀನಿಂಗನ್ನು ಮಾಡ್ಕೊಳ್ತಾ ಇದ್ದೆ ಅಲ್ವಾ, ಹಾಗಾಗಿ ನನಗೆ ಸ್ಟಿಚಿಂಗ್ ಮಾಡೋಕ್ಕೆ ರೂಮಿಗೆ ಬರೋಕ್ಕೆ ಆಗಿಲ್ಲ. ಹಾಗಾಗಿ ಇವತ್ತು ಸಂಜೆಗೆ ಈ ಒಂದು ಟಾಸ್ಕು ಬಿದ್ದಿದೆ. ಹಾಗೆ ನಾನಿಲ್ಲಿ ಪಟ ಪಟ ಒಂದು 2 ಅವರಲ್ಲಿ ಮಾಡಿ ಮುಗಿಸೋಣ ಅಂತ ಬಂದೆ. ಬಟ್ ಇದು ನನಗೆ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಳ್ತು. ಸ್ವಲ್ಪ ದೊಡ್ಡ ದೊಡ್ಡ ಐಟಮ್ ಎಲ್ಲ ಹೊಲಿಬೇಕಾದ್ರೆ ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಟೈಮೇ ತೊಗೊಳುತ್ತೆ. ಚಿಕ್ಕ ಚಿಕ್ಕ ಪರ್ಸೆಲ್ಲ ಆದರೆ ಬೇಗ ಹೊಲಿದ್ಬಿಡ್ತೀನಿ, ಮತ್ತು ಹೊಲಿಯೋದು ಬೇಗ ಆಗಿಬಿಡತ್ತೆ. ಬಟ್ ನಾನು ಜೊತೆ ಜೊತೆಗೆ ವೀಡಿಯೋ ಕೂಡ ಮಾಡ್ಕೊಳ್ಬೇಕಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮೇ ಹಿಡಿಯತ್ತೆ. ಯೂಟ್ಯೂಬ್ ಅನ್ನೋದು ನೋಡೋರಿಗೆ ಏನು ಬಿಡು, ಒಂದು 5 ನಿಮಿಷದ ವೀಡಿಯೋ ಹಾಕ್ತಾರೆ ಅಷ್ಟೇ ಅಲ್ವಾ ಅಂತ ಅನಿಸುತ್ತೆ. ಬಟ್ ಆ ಒಂದು ಪ್ರತಿಯೊಂದು ವೀಡಿಯೋ ಹಿಂದೆನೂ ನಾವು ಸಾಕಷ್ಟು ಕೂತ್ಕೊಂಡು ಯೋಚನೆ ಮಾಡಿ ಐಡಿಯಾಸ್ಗಳನ್ನು ತೆಗಿಬೇಕಾಗತ್ತೆ. ಹಾಗೆ ಐಡಿಯಾವನ್ನು ಎಕ್ಸಿಕ್ಯೂಟ್ ಮಾಡೋ ತನಕ ಸುಮಾರಷ್ಟು ಟೈಮೇ ಹಿಡಿಯುತ್ತೆ. ಸೊ ಇದಕ್ಕೆ ಒಂದು ಪ್ಯಾಷನ್ ಇರಲೇಬೇಕು. ಸೊ ಸ್ಟಿಚಿಂಗ್ ಮಾಡೋ ಅಷ್ಟರಲ್ಲಿ ನನಗೆ ನನ್ನ ತಂಗಿ ಮತ್ತು ನನ್ನ ಅಮ್ಮ, ನಾವು 3 ಜನರಿದ್ದೇ ಒಂದು ವಾಟ್ಸಪ್ ಗ್ರೂಪನ್ನು ಮಾಡ್ಕೊಂಡಿದ್ದೀವಿ. ಸೊ ವಿಡಿಯೋ ಕಾಲ್ ಮಾಡಿದ್ರು ಅಮ್ಮ, ಮೊಮ್ಮಕ್ಕಳನ್ನು ನೋಡಿದೆ ಸುಮಾರು ದಿನ ಆಯಿತು ಮಾತಾಡಿಸ್ಬೇಕು ಅಂಥೇಳಿ. ವಿಡಿಯೋ ಕಾಲಲ್ಲಿ ಅರ್ಧ ಟೈಮು ಮೊಮ್ಮಕ್ಕಳು ಮಾತಾಡೋದೇ ಆಗಿರುತ್ತೆ, ನಮಗೆ ಮೊಬೈಲ್ ಸಿಗೋದೇ ಕಡಿಮೆ. ಸೊ ಇವತ್ತು ನನ್ನ ಮಗಳು ಹಾಲು ಮತ್ತು ನನಗೆ ಕಾಫಿ ಮಾಡ್ಕೊಳ್ಳೋಕ್ಕೆ ಬಂದಿದ್ನಲ್ವ, ಸೊ ಅಷ್ಟೊತ್ತು ನಾನು ಕೂಡ ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದೆ. ಸೊ ಅವಳಿಗೆ ಹಾಲನ್ನು ಕೊಟ್ಟಿದ್ದಾಯಿತು, ಹಾಗೆ ನಾನು ಕೂಡ ಕಾಫಿಯನ್ನು ಕುಡಿದ್ಬಿಟ್ಟು ಮಗಳಿಗೆ ವಿಡಿಯೋ ಕಾಲಲ್ಲಿ ಮಾತಾಡು ಅಂತ ಕೊಟ್ಬಿಟ್ಟು ನಾನು ಸ್ಟಿಚಿಂಗ್ ಕಂಟಿನ್ಯೂ ಮಾಡಿದೆ.
ನೋಡಿ ಈ ತರದ ಬ್ಯಾಗ್
ನನ್ನ ಫ್ರೆಂಡ್ ಬಂದಿದ್ದಾಳೆ ಅಲ್ಲಿ.
ಆಟಾಡ್ಕೊಳ್ಳಿ ಇಬ್ರು. ಸೊ ನೋಡಿ ಈ ತರದ ಒಂದು ಬ್ಯಾಗು ರೆಡಿ ಆಯ್ತು. ಈಗ ಮಾಡ್ತಾ ಮಾಡ್ತಾ ನಾನು 6 ಗಂಟೆ 6:30ಗಾದ್ರೂ ಮುಗಿಯುತ್ತೆ ಅಂತ ಟಾರ್ಗೆಟ್ ಇಟ್ಕೊಂಡೆ. ಸುಮಾರು ಟೈಮ್ ಆಗೋಯ್ತು. ಸೊ ಇವಾಗ 7 ಗಂಟೆ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ನಾನು ಅಡುಗೆದೆಲ್ಲ ನೋಡಬೇಕು. ನೋಡಿ ಈ ತರ ಕಾಣಿಸ್ತಾ ಇದೆ. ಬನ್ನಿ ಇವಾಗ ಅಡುಗೆ ಕತೆ ಏನು ಅಂತ ನೋಡೋಣ. ಒಂದಷ್ಟು ಮೊಳಕೆ ಕಾಳುಗಳನ್ನೆಲ್ಲ ನೆನೆಸಿ ಇಟ್ಟಿದ್ದೀನಿ. ಮೊಳಕೆ ಚೆನ್ನಾಗಿ ಬಂದಿದೆ. ಸೊ ಅದ್ರದ್ದು ಕೋಸಂಬರಿ ಅಂತೂ ಒಂದು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಅದರದ್ದೇ ಒಂದು ಸಾಂಬಾರು ಮಾಡಿದ್ರು ಆಯಿತು ಅಂತ ಯೋಚನೆ ಇವಾಗ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಅನ್ಕೊಳ್ತಾ ಇದ್ದೆ. ನಾಳೆ ದೋಸೆಗೂ ಆಗತ್ತೆ ಅದೇನೆ ಅಂತ ಹೇಳಿ. ಸೊ ಇವಾಗ ಫಟಾಫಟಾಗಿ ಮಾಡೋಣ. ಸೊ ಬನ್ನಿ.
ನನಗ್ಯಾಕೋ ಇವತ್ತು ಕೋಸಂಬರಿ ಮಾಡೋಕ್ಕೆ ಮನಸ್ಸು ಬಂದಿಲ್ಲ, ಸಿಂಪಲ್ಲಾಗಿ ಒಂದು ಜೀರಿಗೆ ಸಾರನ್ನು ಮಾಡ್ಕೊಳ್ಳೋಣ ಅಂತ ಬಂದೆ. ಇಲ್ಲಿ ನಾನು ಬಾಣಲೆಗೆ ಒಂದು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಒಂದು 3 ಒಣಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಎಲೆಗಳು, 1 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಹಾಗೆ 2-3 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಇದಿಷ್ಟನ್ನು ಒಂದು ಬಾಣಲೆಗೆ ಹಾಕ್ಕೊಂಡು ನಂತರ ಒಂದು 15ರಿಂದ 20 ಕಾಳು ಪೆಪ್ಪರ್ ಇದೆ ಇಲ್ಲಿ, ಇದಿಷ್ಟನ್ನು ಹಾಕ್ಕೊಂಡು ಅದು ಘಮ್ ಅಂತ ಪರಿಮಳ ಬರೋ ತನಕ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಘಮ್ ಅಂತ ಪರಿಮಳ ಬಂದ ನಂತರ ನಾನು ಅದನ್ನು ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ನಾನಿಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿಯನ್ನು ತೊಗೊಂಡಿದ್ದೀನಿ. ಹಾಗೆ ಈ ಒಂದು ಹುರಿದಿದ್ನಲ್ಲ ಆ ಮಸಾಲೆ ಎಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಒಂದು ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಂಡು ರುಬ್ಕೊಳ್ಬೇಕಾಗತ್ತೆ.
ಚಳಿಗಾಲ, ಮಳೆಗಾಲ ಇದೆಲ್ಲದಕ್ಕೂ ಹೇಳಿ ಮಾಡಿಸಿದಂಥ ಸಾರು ಇದು. ಚೆನ್ನಾಗಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬಾ ಚೆನ್ನಾಗಿ ಹಿತವಾಗಿರುತ್ತೆ ನಾಲ್ಗೆಗೆ. ಹಾಗೆ ಈ ಪೆಪ್ಪರು ಮತ್ತು ಜೀರಿಗೆ ಇದೆಲ್ಲಕ್ಕೂ ಸಾಕಷ್ಟು ಮೆಡಿಸಿನಲ್ ವ್ಯಾಲ್ಯೂ ಇರೋದ್ರಿಂದ ನಮ್ಮ ದೇಹಕ್ಕಂತೂ ತುಂಬಾ ಒಳ್ಳೆಯದಿದು. ನಾನಿಲ್ಲಿ ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಗೆ ಹಿಂಗನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರುಬ್ಬಿದಂಥ ಮಸಾಲೆಯನ್ನು ಹಾಕ್ಕೊಂಡೆ. ನೀರನ್ನು ಹಾಕಿ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾನು ಮತ್ತೆ ಒಂಚೂರು ಹುಣಸೆ ರಸವನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಅಂತ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ. ಹಾಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಒಂದು ಸ್ವಲ್ಪನೇ ಬೆಲ್ಲವನ್ನು ಕೂಡ ಹಾಕ್ಕೊಂಡು ಇವೆಲ್ಲವನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ರುಚಿ ರುಚಿಯಾದ ಜೀರಿಗೆ ಸಾರು ತಿನ್ನೋದಕ್ಕೆ ರೆಡಿ ಇರುತ್ತೆ. ನಾನು ಹೇಳ್ದ ಹಾಗೆ ಬಿಸಿ ಅನ್ನದ ಜೊತೆ ಒಂದು ಸ್ವಲ್ಪ ತುಪ್ಪ ಮತ್ತು ಈ ಒಂದು ಸಾರನ್ನು ಹಾಕ್ಕೊಂಡ್ಬಿಟ್ರೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ಯಾವಾಗಾದರೂ. ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಮುಗಿಸುವಂಥ ಟೈಮ್ ಬಂತು. ಸೊ ನನ್ನ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ, ಇಷ್ಟ ಆಗಿಲ್ವಾ ಎಲ್ಲವನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇನ್ನೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ ನಿಮ್ಮೆಲ್ಲರನ್ನು ನಾನು ಭೇಟಿ ಆಗ್ತೀನಿ. ಮತ್ತು ನಿಮಗೆ ಸ್ಟಿಚಿಂಗಲ್ಲಿ ಆಸಕ್ತಿ ಇದ್ದರೆ ನನ್ನ ನೂಲು ಕ್ರಿಯೇಷನ್ಸ್ ಚಾನಲ್ ಕೂಡ ಇದೆ, ಅಲ್ಲಿ ಕೂಡ ನೀವು ಸಬ್ಸ್ಕ್ರೈಬ್ ಆಗ್ಬೋದು. ಇವತ್ತಿನ ವೀಡಿಯೋದಲ್ಲೇ ಮೆನ್ಷನ್ ಮಾಡಿರುವಂಥ ಪ್ರಾಡಕ್ಟನ್ನು ಟ್ಯೂಟೋರಿಯಲ್ ಅಲ್ಲಿ ಕೂಡ ನಿಮಗೆ ಸಿಗತ್ತೆ. ಸೊ ಸಿಗೋಣ ಇನ್ನೊಂದು ಹೊಸ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.